Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner. ಸ್ನೇಹಿತರೆ, ಬೆಂಗಳೂರು ಅಂಡರ್ವರ್ಲ್ಡ್ ಸೈಡ್ ರೀಲ್ಗೆ ನಿಮಗೆ ಸ್ವಾಗತ. ನಮ್ಮ ಜೊತೆಗೆ ಉಮೇಶ್ ಸರ್ ಇದ್ದಾರೆ. ನಾವು ಬೆಂಗಳೂರು ಅಂಡರ್ವರ್ಲ್ಡ್ನಲ್ಲಿ ಬರುವಂಥ ಸಿರೀಸ್ಗೆ ಸಂಬಂಧಪಟ್ಟಂತೆ ಬರುವ ಪ್ರಶ್ನೆಗಳನ್ನ ನಾವು ತಗೋತಾ ಇದ್ದೀವಿ. ಇಲ್ಲಿ ಒಂದು ಪ್ರಶ್ನೆ ಇದೆ ಸೈಡ್ ರೀಲ್ಗೆ, ಮೊದಲನೇ ಪ್ರಶ್ನೆ ಇದು. ಈ ಪ್ರಶ್ನೆ ಕೇಳಿರೋರು Shivaraj K B five nine double zero ಅಂತ. ಉಮೇಶ್ ಸರ್, ನನಗೊಂದು ಪ್ರಶ್ನೆ ಇದೆ. ಬಾಲಿವುಡ್ ಸಿನಿಮಾ ಜಗತ್ತಿನ ಜೊತೆಗೆ ಅಂಡರ್ವರ್ಲ್ಡ್ ನಂಟು ಯಾವಾಗಲೂ ಇತ್ತು. ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಹಣ ಹೂಡ್ತಾ ಇದ್ರು, ಹಾಗೆ ಕೊಲೆಗಳು, ಬೆದರಿಕೆಗಳೆಲ್ಲ ಇರೋದನ್ನು ಕೇಳಿದ್ದೀವಿ. ಗುಲ್ಶನ್ ಕುಮಾರ್ ಹತ್ಯೆ ಕೂಡ ಇದ್ರ ಭಾಗ ಆಗಿತ್ತು ಅನ್ನೋ ಮಾತು ಕೂಡ ನಮ್ಗೆ ಗೊತ್ತು. ಈಗ ನೀವು ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ ಮಾತಾಡ್ತಾ ಇದ್ರಿ. ಸಾವಿರದ ಒಂಬೈನೂರ ಅರವತ್ತು ಐವತ್ತು ಅರವತ್ತರಿಂದಲೂ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ, ಹಾಗೆ ಮುಂದೆ ಕೂಡ ಹೇಳ್ತೀರಿ. ನನ್ನ ಪ್ರಶ್ನೆ ಏನಂದರೆ, ನಮ್ಮ ಕನ್ನಡ ಸಿನಿಮಾ ಜಗತ್ತಿನ ಜೊತೆಗೆ ಅಂಡರ್ವರ್ಲ್ಡ್ ಸಹವಾಸ ಇತ್ತಾ ಅಥವಾ ಇಲ್ವಾ, ಇದ್ರ ಬಗ್ಗೆ ಹೇಳಿ. ಕನ್ನಡ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದ್ವು, ಅಂದರೆ ಓಡ್ತಾ ಇದ್ವು. ಅವಾಗ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ರವಿಚಂದ್ರನ್ ಸಿನಿಮಾಗಳು ಬಹಳಷ್ಟು ಯಶಸ್ಸನ್ನು ಗಳಿಸಿದ್ದು ನಮಗೆ ಗೊತ್ತಿರುವಂಥದ್ದು. ಈ ಯಶಸ್ಸು ಯಶಸ್ವಿ ಸಿನಿಮಾ ನಿರ್ಮಾಪಕರಿಗೆ ಅಂಡರ್ವರ್ಲ್ಡ್ನಿಂದ ಧಮಕಿ ಹಾಕೋದು, ದುಡ್ಡು ವಸೂಲಿ ಮಾಡೋದು, ಈ ಥರ ಏನಾದರೂ ಇತ್ತ ತಿಳಿಸಿ ಅಂತ ಮೆಸೇಜ್ ಮೆಸೇಜ್ ಮಾಡಿದ್ದಾರೆ ಸರ್.
ನೋಡಿ, ನಮ್ಮಲ್ಲಿ ನೋಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತೆರಡರಲ್ಲಿ ಏನು ಬಾಂಬೆ ಬ್ಲಾಸ್ಟ್ ಆಯ್ತಲ್ಲ, ಅದಾದಮೇಲೆ ಚೋ ಯಾವಾಗ ದಾವೂದ್ ಇಬ್ರಾಹಿಂ ಅದರಲ್ಲಿ ಅವನ ಮೇಲೆ ಹಾಕಿದಾಗ ಅವನು ತಪ್ಪಿಸ್ಕೊಂಡು ಪಾಕಿಸ್ತಾನ ಏನು ಹೋಗಿ ಸೇರಿಕೊಂಡು ದುಬಾಯಿಗೆ ಹೋಗಿ ದುಬಾಯಿ ನಂತರ ಪಾಕಿಸ್ತಾನಕ್ಕೆ ಬಂದು ಸೇರ್ಕೊಂಡಾದ್ಮೇಲೆ ಕರಾಚಿ ಬೇಸ್ ಮಾಡ್ಕೊಂಡು ಕೂತ್ಕೊಂಡಾದ್ಮೇಲೆ ಏನು ಮಾಡ್ತಾನೆ, he started to do a business ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ.
ಕರಾಚಿ.
ಅದರಲ್ಲೇ ಬೆಳ್ಕೊಂಡು ಬೆಳ್ಕೊಂಡು ಪ್ರಾರಂಭ ಆದಾಗ ಏನಾಗ್ತದೆ, ತೊಂಬತ್ಮೂರು ತೊಂಬತ್ನಾಲ್ಕು ತೊಂಬತ್ತೈದರವಾಗ ಹಾಲಿವುಡ್ಗಳಿಗೆ ಅವನ ಕರೆಗಳು ಬರುವಂಥದ್ದು, ಅದರಲ್ಲಿ ಇಂಡೈರೆಕ್ಟಾಗಿ ಬಾಲಿವುಡ್ಗೆ ಅಲ್ಲಿ ಬಂದು ಇನ್ವೆಸ್ಟ್ ಮಾಡುವಂಥದ್ದು, ಮತ್ತು ಇಲ್ಲಿಂದ ದುಬೈಗಳಿಗೆ ಕೆಲವಷ್ಟು ಆ್ಯಕ್ಟರ್ಗಳನ್ನ ಕರೆಸುವಂಥದ್ದು, ಪ್ರೊಡ್ಯೂಸರ್ನ ಕರ್ಸ್ಕೊಳ್ಕೊಳ್ಳುವಂಥದ್ದು, ಅವ್ರಿಗೆ ಯಾವ ಯಾವ ಪಿಕ್ಚರ್ ಮಾಡ್ತಾಯಿದ್ದೀರಿ ಹೇಗೆ ಏನು ಅಂತ ನೇರ ಮಾತುಕತೆ ಮಾಡುವಂಥದ್ದು, ಬಾಲಿವುಡ್ ನೈಟ್ ಮಾಡುವಂಥದ್ದು, ಹೀಗೆ ಹಣ ಎಷ್ಟು ಬೇಕು ಅಂತ ಹೇಳುವಂಥದ್ದು, ಎಷ್ಟೇ ಆದರೂ ನಾನು ತೊಡಗಿಸ್ತೀನಿ ಅಂತ ಅನ್ನುವಂಥದ್ದನ್ನ ಒಂದು ನಾವು ಈಗಾಗಲೇ ತುಂಬ ಅದರ ಲಿಟ್ರೇಚರ್ಗಳನ್ನ ಓದಿದ್ದೀವಿ, ಅದು ನಡೆದೂ ಇದೆ ಸಹ.
ಬಾಲಿವುಡ್ ಬಾಲಿವುಡ್ ನೈಟಲ್ಲೆಲ್ಲ ಮಾಡೋದು, ಹ್ಞೂ ಮ್ಯೂಸಿಕಲ್,
ಅದಾದಮೇಲೆ ಕೆಲವಷ್ಟು ಹೆಣ್ಮಕ್ಳು ಏನು ಆ್ಯಕ್ಟ್ ಮಾಡ್ತಾ ಇದ್ದಂಥವ್ರು ಸಹ ದುಬಾಯಿಗೆ ಹೋಗಿ ಅವನನ್ನು ಭೇಟಿ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ.
ಹೌದು. ಆಮೇಲೆ ಗ ರಾಮ್ ತೆರಿ ಗಂಗಾ ಮೈಲಿ ಹೀರೋಯಿನ್ ಮಂದಾಕಿನಿ
ಕೆಲವಷ್ಟು ಹೌದೌದು ಹೀರೋಯಿನ್ ಅವ್ರನ್ನೆಲ್ಲನೂ ಎದುರಿಸಿ ಕರ್ಸ್ಕೊಂಡಿದ್ದ, ಅವ್ರಿಗೆಲ್ಲ ಭಯ ಹುಟ್ಟಿಸಿ ಇಲ್ಲಿಂದ ಬಾಲಿವುಡ್ಡಲ್ಲಿ ಅಂತೇಳಿ ಅಂತ ಕೇಳಿದ್ದೀವಿ. ಆ ಆ ಸಮಕಾಲೀನದಲ್ಲಿ ನಮ್ಮಲ್ಲೂ ಕನ್ನಡ ಏನಿದೆಯೋ ನಮ್ಮ ಸ್ಯಾಂಡಲ್ವುಡ್ ಒಳಗಡೆ ಇಲ್ಲಿ ಆ ಥರದ ಯಾವುದೇ ಚಟುವಟಿಕೆಗಳೇ ಆಗಲಿ, ಇವ್ರಿಗೆ ಹೆದರಿಕೆ ಆಗಲಿ ಬೆದರಿಕೆಗಳೇ ಆಗಲಿ ನಾವು ಮಾ ನೋಡುವಂಥ ಪೊಲೀಸ್ ಮಾಡ್ತಾ ಇರುವಂಥ ಸಮಯದಲ್ಲಿ ಯಾವುದೂ ಇರಲಿಲ್ಲ. ಎಲ್ಲ ನಮ್ಮಲ್ಲಿರ್ತಕ್ಕಂಥ ಲೋಕಲ್ ಪ್ರೊಡ್ಯೂಸರ್ಸ್ಗಳೇನಿದ್ರು ಅವರೇನೆ ಭಾಳ ಇಂಪಾರ್ಟೆಂಟು. ಏನು ಅಣ್ಣ ಅವರಿದ್ದರು, ಅವರು ಆ ಪಿಕ್ಚರ್ಗಳು ಪ್ರೊಡ್ಯೂಸ್ ಮಾಡೋದು, ವಿಷ್ಣುವರ್ಧನ್ ಸರ್ ಅವ್ರದ್ದು ಮಾಡುವಂಥದ್ದು, ಅಂಬರೀಷ್ ಅವ್ರದ್ದು ಮಾಡುವಂಥದ್ದು, ರವಿಚಂದ್ರನ್ ಅವರು ಅವರ ತಂದೆ ಮಾಡ್ತಾಯಿದ್ರು, ಆಮೇಲೆ ಸಿದ್ಧಲಿಂಗ ಅವರು ಅವ್ರ ಪ್ರೊಡಕ್ಷನ್ ಮಾಡ್ತಕ್ಕಂಥದ್ದು.
ರವಿಚಂದ್ರನ್ ಅವ್ರದ್ದು ಮಾಡಿ.
ಹೀಗೆ ಹಲವಾರು ಪ್ರೊಡಕ್ಷನ್ ಯೂನಿಟ್ಗಳೇ ನಮ್ಮಲ್ಲಿ ಭಾಳ ಗಟ್ಟಿಗರಿದ್ದರು. ಮತ್ತು ಎಷ್ಟು ಒಂದು ಬಡ್ಜೆಟ್ ಬೇಕೋ ಆ ಬಡ್ಜೆಟ್ನ ಒಂದು ಹೊಂದಿಸ್ಕೊಂಡು ಮಾಡ್ತಕ್ಕಂಥದ್ದು ಕೆಲವಷ್ಟನ್ನ ನಾವಿಲ್ಲಿ ನೋಡಿದ್ದು. ಆದರೆ ಒಂದೇ ಒಂದು ಚಿದಂಬರಂದೊಂದು ಮರ್ಡರ್ ಆಗ್ತದೆ.
Correct sir. ಹ್ಞೂ ಚಿದಂಬರಂ ಶೆಟ್ಟಿ.
ಅದು ಚಿದ ಚಿದಂಬರ ಶೆಟ್ಟಿ ಮರ್ಡರ್ ಯಾಕಾಗುತ್ತೆ ಅಂತಂದರೆ ಇಲ್ಲಿ ಪಾರ್ವತಿಪುರದಲ್ಲಿ ಕೆಲವು ಜನ ಫೈನಾನ್ಸ್ ಮಾಡಿರ್ತಾರೆ.
ಹ್ಞೂ ಸರ್, ಇದು ಆಗಿದ್ದು ಯಾವಾಗ ಸರ್ ಇದು ಅಪ್ರಾಕ್ಸಿಮೇಟ್ಲಿ? ನನಗೆ ತುಂಬ ವರ್ಷ.
ಇದು ನೈಂಟಿ ತ್ರೀನ ನೈಂಟಿ ಫೋರು ಆಗಿರುತ್ತೆ ಇದು.
ಹ್ಞೂ
ನಾನು ಅವಾಗ ಮಾದೇಪುರ ಪೊಲೀಸ್ ಸ್ಟೇಷನ್ಲಿದ್ದೆ, ಆ ಟೈಮಲ್ಲಿ ಆಗಿರುತ್ತೆ. ಆವಾಗ ನನಗೆ ಯಾಕದು ಗೊತ್ತು ಆ ಟೈಮ್ನಲ್ಲಿ ಅಂತಂದರೆ, ನಾನು ನಮ್ಮ ತಾಯಿ ಅಲ್ಲಿ ಕಿದ್ವಾಯಿನಲ್ಲಿ ಅಡ್ಮಿಟ್ ಆಗಿದ್ದರು ಕ್ಯಾನ್ಸರಿಂದ. ಆವಾಗ ನಾನು ರೆಗ್ಯುಲರಾಗಿ ಅಲ್ಲಿ ಬರ್ತಾ ಇರಬೇಕಾದಾಗ ಆ ಕಿದ್ವಾಯಿ ಅಲ್ಲೇ ಇತ್ತು. ಆವಾಗ ಇದು ಮಾತುಕತೆ ಮಾಡ್ತಾಯಿದ್ರು, ನಾವೆಲ್ಲ ಹಿಂಗಾಗಿದೆಯಂತೆ, ಇಲ್ಲಿ ರಸ್ತೆಯಲ್ಲಿ ಬಿಸಾಕ್ಬಿಟ್ಟಿದ್ದಾರಂತೆ ತಂದು, ಅದೊಂದು ಕಾಂಪ್ಲಿಕೇಶನ್ ಆಗಿದೆ ಅಂತ, ಆ ಕಡೆ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಅಂತೆ, ಈ ಕಡೆ ವಿಲ್ಸನ್ ಗಾರ್ಡನ್ ಅಂತೆ, ತಳ್ಳಿಬಿಟ್ಟಿದ್ದಾರಂತೆ, ಬಾಡಿ ತೆಗೆದು ಈ ಕಡೆಗೆ ಹಾಕ್ಬಿಟ್ಟಿದ್ದಾರಂತೆ. ಇದೆಲ್ಲ ನಾವು ಕೇಳ್ಕೊಂಡಿದ್ವಿ. ನಾವು ಜೂರಿ ಶಿಕ್ಷನು ಅವ್ರಿಗೋಗ್ಲಿ ಇವ್ರಿಗೋಗ್ಲಿ ಅಂತೇಳಿ ಅದಕ್ಕೆ ಸಸ್ಪೆಂಡ್ ಆದ್ರಂತೆ ಯಾರೋ ಅಧಿಕಾರಿ ಅಂದ್ಬಿಟ್ಟು ಅಂತ. ಆಗ ಅವರು ಏನೋ ಹಾಕಿ ದುಡ್ಡುಗಳು ಕೊಟ್ಟು ಆ ದುಡ್ಡುಗಳನ್ನ ವಾಪಸ್ ಕೊಡದೆ ಅವ್ರಿಗೆ ಇವು ಪಾರ್ವತಿಪುರದ ಏನು ಕೆಲವಷ್ಟು ಏನು ಫೈನಾನ್ಸ್ ಮಾಡ್ತಿದ್ದವರು ಪಿಕ್ಚರ್ಗಳಿಗೆ, ಆ ಇದರಲ್ಲಿ ಕೆಲವಷ್ಟು ಜನ ಅರೆಸ್ಟ್ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿದ ಪರ್ಸ್ನಲ್ ಮತ್ತು ಇಂಟ್ರೆಸ್ಟ್, ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್ ಅಂತ ಕರಿತೀವಲ್ಲ, ಮೀಟ್ರ್ ಬಡ್ಡಿ ಅನ್ನುವಂಥದ್ದು, ಅಂಥದ್ದಕ್ಕೆ ಸಿಕ್ಕಾಕೊಂಡಂಥ ಈ ಪ್ರೊಡ್ಯೂಸರ್ಗಳು ಹೀಗೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಬಾ ಬಾಂಬೆಗಳಿಂದ ಮತ್ತು ಬೇರೆ ಪಾಕಿಸ್ತಾನದಿಂದನೋ ಕರಾಚಿಯಿಂದನೋ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದದ್ದಿಲ್ಲ. ಏನು ಹಣ ಬೇಕು, ಹಣವನ್ನು ನಾವು ನಮ್ಗೆ ಕೊಡಬೇಕು, ಇಲ್ಲ ಅಂದ್ರೆ ಹೊಡೆದಾಕ್ಬಿಡ್ತೀವಿ, ಪಿಕ್ಚರಲ್ಲಿ ದುಡ್ಡು ಮಾಡಿದ್ದೀರಿ ಅನ್ನುವಂಥದ್ದು. ಯಾಕೆ ಅಂತಂದರೆ ಭಾಳ ಕಮ್ಮಿ ಬಡ್ಜೆಟಲ್ಲಿ ನಮ್ಮ ಪಿಕ್ಚರ್ಗಳು ತಯಾರಾಗ್ತಾ ಇದ್ದವದ್ದು, ಮತ್ತು ಅಷ್ಟೇ ಹಣವನ್ನು ಮಾಡೋಕ್ಕೆ ಆ ಸಮಯದಲ್ಲಿ ಆಗ್ತಾ ಇರಲಿಲ್ಲ. ಭಾಳ ಕಮ್ಮಿ ಇದರಲ್ಲಿಯೂ ಸಹ ಹಣ ಆವಾಗ ಫಿಲಮ್ ಲ್ಯಾಂಡ್ ಒಳಗಡೆ ವಾಪಸ್ಸು ರಿಟರ್ನ್ಸ್ ಬರ್ತಾ ಇರ್ತಕ್ಕಂಥದ್ದು ಇರ್ತಿತ್ತು. ಆ ಕಾರಣಕ್ಕೆ ಆ ಥರದ್ದು ಯಾವುದೇ ಇನ್ಸಿಡೆಂಟ್ಗಳಿರಲಿಲ್ಲ. ಬಾಲಿವುಡ್ಗೆ ಸಂಬಂಧಪಟ್ಟಂಥ ಆದಂತಹ ಕಹಿ ಘಟನೆಗಳು ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಯಾವುದೂ ನನ್ನ ಲೆಕ್ಕದಲ್ಲಿ ನಾವು ನೋಡಿದಾಗೆ ಸಾವಿರದ ಒಂಬೈನೂರ ಟೂ ತೌಸಂಡ್ ಟ್ವೆಂಟಿವರೆಗೂ ಯಾವುದೂ ಇಲ್ಲ.
ಸರ್, ಈ ಚಿದಂಬರಂ ಚಿದಂಬರ್ ಶೆಟ್ಟಿ ಮರ್ಡರ್ ಏನಾಯಿತು ಸರ್? ಅದು ತುಂಬ ಆ ಟೈಮಲ್ಲಿ ಸೆನ್ಸೇಷನಲ್ news
ಹೌದು, ಅದರಲ್ಲಿ ಒಬ್ಬ ಕುಂಟಾಮೋಹನ ಅಂತಿದ್ದ ಪಾರ್ವತಿಪುರದವನು, ಅವನು ಲೇಟೆಸ್ಟಾಗಿ ತೀರ್ಕೊಬಿಟ್ಟ. ಅದಾದಮೇಲೆ ಒಂದು ಎರಡು ಮೂರು ಜನ ಅಲ್ಲೇ ಪಾರ್ವತಿಪುರದವ್ರು ಅರೆಸ್ಟಾಗಿ ಜೈಲಿಗೆ ಹೋಗಿದ್ರು. ಕ ತಗೊಂಡು ಬಂದು ಗಾಡಿನಲ್ಲಿ ಎತ್ತಾಕೊಂಡು ಬಂದು ಅವನು ದುಡ್ಡು ಕೊಡ್ತಾ ಇರಲಿಲ್ಲ, ಏನೋ ಉತ್ತರ ಏನೇನೋ ಹೇಳಿದ್ದಾನೆ, ಹೊಡೆದು ಬಿಟ್ಟಿದ್ದಾರೆ. ಹೊಡೆದ ತಕ್ಷಣವೇ ಈ ಈ ಪೋರ್ಷನ್ ಗೇಟ್ ಬಿದ್ದದ್ದು ಏನಾಗಿದೆ ಅಂದರೆ ಬ್ಲಡ್ ಕ್ಲಾಟ್ ಆಗಿಬಿಟ್ಟಿದೆ. ಹಿಂಗೆ ಪಂಚ್ ಮಾಡಿದಾರಲ್ಲ, ಬ್ರೈನ್ ಹೆಮರೇಜ್ ಆಗಿಬಿಟ್ಟಿದೆ, ಅನ್ಕಾನ್ಸಿಯಸ್ ಆಗಿಬಿಟ್ಟಿದ್ದಾನಲ್ಲ ಅವನಿಗೆ, ಅನ್ಕ ತಳ್ಳಿಬಿಟ್ರು, ಭಯ ಆಗ್ಬಿಡ್ತು ಇವ್ರಿಗೆ, ತಳ್ಳಿಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ರು. ಆಮೇಲೆ ಅವನು ಅಲ್ಲೇ ಬಿದ್ದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ತರ ತಂದಿದ್ರೆ ಬದುಕ್ತಿದ್ನೋ ಏನೋ, ತಳ್ಳಿಬಿಟ್ಟು ರಸ್ತೆನಲ್ಲೇ ಹಂಗೆ ಹೊಟ್ಟೋಗ್ಬಿಟ್ಟಿದ್ರು ಅಲ್ಲಿ.
and he was dead.
ಹಾಂ, ಆವಾಗ ರಸ್ತೆಯಲ್ಲೇ ಸತ್ತೋಗ್ಬಿಟ್ಟಿದ್ದ ಅವನು, ಬ್ರೈನ್ ಹೆಮರೇಜ್ ಆಗಿಬಿಟ್ಟು. ಬೇರೆ ಇನ್ನೇನು ಅಂತ ಚಾಕುನಲ್ಲೇ ಆಗಲಿ ಅದ್ರಲ್ಲಿ ಆ ಥರದ್ದೇನು ಇಂಜುರೀಸ್ ಇರಲಿಲ್ಲ.
ಕತ್ತು ಹಿಸುಕಿ ಅಲ್ವಾ ಸರ್ ಅದಾಗಿರೋದು?
ಪಂಚ್ ಮಾಡಿ ಇಲ್ಲ, ಹಿಂಗೆ ಹಾಕಿ ಹೊಡೆದಿದ್ದಾರೆ.
ಹ್ಞೂ
ಅವನು ಅವ್ನು ಕಿರ್ಚ್ಕೋತಿದ್ನಲ್ಲ, ಹಿಂದ್ಗಡೆಯಿಂದ ಏನು ಮಾಡ್ಬಿಟ್ಟಿದ್ದಾನೆ, ಅವನೊಂದು ಮಫ್ಲರ್ ಇತ್ತು, ಸ್ವಲ್ಪ ಚಳಿಗಾಲ ಅಲ್ಲ, ಮಫ್ಲರ್ ಹಾಕ್ಬಿಟ್ಟಿದ್ದಾನೆ ಹಿಂಗೆ ಮೂತಿಗೆ ಹಾಕಿದ್ನಲ್ಲ, ಹಿಂಗೆ ಕಿರ್ಚ್ಕೋತಾನೆ ಅಂದ್ಬಿಟ್ಟು ಅಂತ ಗುತ್ತಾ ಇದ್ರಲ್ಲ, ಅದು ಬಂದು ಇಲ್ಲಿ ಕೂತ್ಕೊಬಿಡ್ತು. ಇಲ್ಲಿ ಕೂತ್ಕೊಂಡಾಗ ಏನಾಗೋಯ್ತು, ಬ್ರಿತು ಬ್ರೀತು ಕಟ್ಟಾಯ್ತು ಅವನಿಗೆ, ಸ್ವಲ್ಪ ಏನಾಯ್ತು, ಬಟ್ ಮೇಜರ್ ಅಂದರೆ ಎಮರೇಜ್ ಆಗಿತ್ತು, ಗುದ್ದಿದ್ರು ಆವಾಗಿದ್ದು.
ಓಹೋ
ಆಮೇಲೆ ಎತ್ತಾಕಿದಾರಲ್ಲ, ಆವಾಗಲೂ ಸಹ ತಲೆಗೆ ಏಟ್ ಬಿದ್ದಿದೆ, ಆಟೋ ರಿಕ್ಷಾದಿಂದ ತಳ್ಳಿದ್ದಾರೆ ನೋಡಿ ಆವಾಗ. ಅದು ಬೆಳಿಗ್ಗೆ ಅಷ್ಟೊತ್ತಿಗೆ ತೀರ್ಕೊಬಿಟ್ಟಿದ್ದ ಅವರು.
ಹ್ಞೂ ಅದೆಲ್ಲ ಶಿಕ್ಷೆ ಆಯಿತಾ ಸರ್ ಅವ್ರಿಗೆ?
ಹಾಂ, ಅದು ಕೇಸ್ ಕನ್ವಿಕ್ಷನ್ ಆಗಲಿಲ್ಲ, ಸಜಾ ಆಗಲಿಲ್ಲ. ಜೈಲಲ್ಲಿ ಒಂದು ಆರಾರು ತಿಂಗಳು ಇದ್ದರು ಇವರೆಲ್ಲ, ಆರು ತಿಂಗಳು ಏಳು ಏಳು ತಿಂಗಳು. ಆಮೇಲೆ ಈಚೆ ಬಂದವರು ಕೇಸ್ ಹೊರಟೋಗ್ಬಿಡ್ತದು. ಕೇಸ್ ಏನೋ ಅದಕ್ಕೇನು ಸಜಾ ಗಿಜಾ ಏನೂ ಆಗಲಿಲ್ಲ.
ಓಕೆ ಸರ್, ಈಗ ಇನ್ನೊಂದು ಪ್ರಶ್ನೆ ಸಂಬಂಧಪಟ್ಟಂತೆ, ಈಗ ನಾವು ಇತ್ತೀಚೆಗೆ ನೋಡಿದ್ದೀವಿ ಅಗ್ನಿ ಶ್ರೀಧರ್ ಅವ್ರ ಅಂಡರ್ವರ್ಲ್ಡ್ ಭಾಗ ಆಗಿದ್ದವರು ಸಿನಿಮಾ ರಂಗದಲ್ಲಿ ಇದ್ದಾರೆ. ಈಗ ಅವ್ರು ಇತ್ತೀಚೆಗೊಂದು ಸಿನಿಮಾ ಮಾಡಿದ್ರು ಕ್ರೀಮ್ ಅಂತ, ಆಮೇಲೆ ಆ ದಿನಗಳು ಸಿನಿಮಾಗೆ ಕಥೆ ಚಿತ್ರಕಥೆ ಬರದಲ್ಲಿ ಅವರು ಇದ್ದರು. ಸೊ ಆ ಥರ ಅವರು ಸಿನಿಮಾ ರಂಗದಲ್ಲಿ ತಮಸ್ಸು ಅಂತ ಅವರು ಅವರೇ ಅವರೇ ನಿರ್ದೇಶನ ಮಾಡಿದ್ದಾರೆ. ಇದು ಇತ್ತೀಚಿನ ಚಟುವಟಿಕೆ. ಬಟ್ ಇದಕ್ಕಿಂತ ಮುಂಚೆ ಮುತ್ತಪ್ಪರ ಇರ್ಬೋದು, ಜಯರಾಜ್ ಇರ್ಬೋದು, ಇವು ಆಮೇಲೆ ಕೊತ್ವಾಲ್ ಇರ್ಬೋದು, ಅಥವಾ ಆಯಿಲ್ ಕುಮಾರ್, ಯಾರು ಯಾರು ದುಡ್ಡು ಹಾಕಿದ್ದು ಸಿನಿಮಾ ರಂಗದ ಜೊತೆ ಸಂಬಂಧ ಇಟ್ಕೊಂಡಿರೋದು, ಅಂದರೆ ಎಕ್ಸ್ಟಾರ್ಷನ್ ಅಲ್ಲ, ಸಿನಿಮಾ ಪ್ರೊಡ್ಯೂಸ್ ಮಾಡೋದು, ಆ ಅವ್ರಿಗೇನೋ ದುಡ್ಡು ಕೊಡೋದು, ಆ ಥರನೂ ಮಾ ಆ ಥರನೂ ಏನಿದೆ?
ಇಲ್ಲ, ಒಂದೇ ಒಂದು ಆ ಥರದ್ದು ಯಾವುದೋ ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳಾಗಿದ್ದಾವೆ. ಬೇರೆ ಬೇರೆ ಬಡ್ಡಿಗಳು ಕೊಟ್ಬಿಟ್ಟು ಆಮೇಲೆ ರಿಲೀಸ್ ಮಾಡೋಕ್ಕೆ ಇಟ್ಕೊಡಿ, ಯಾಕಂದರೆ ರೈಟ್ಸ್ ಕೊಟ್ಬಿಡ್ತಾರೆ ನೋಡಿ.
ಹಾಂ ಹಾಂ
ಹಾಂ, ಒಂದು ಸಾರಿ ದುಡ್ಡನ್ನ ತಗೊಬಿಟ್ಟಾದ್ಮೇಲೆ ಅವ್ರಿಗೆ ರೈಟ್ಸ್ ಕೊಟ್ಬಿಟ್ಟಾದ್ಮೇಲೆ ಅದ್ರ ಪ್ರಕಾರ ನಡ್ಕೊಂಡು ಹೋಗೋದು ಗಲಾಟೆಗಳು ಸಣ್ಣ ಪುಟ್ಟ ಆಗಿದ್ದಾವೆ. ಯಾಕಂದರೆ ಯಾರೋ ಪ್ರೊಡ್ಯೂಸ್ ಮಾಡ್ತಾರೆ, ಯಾರೋ ದುಡ್ಡು ಕೊಡ್ತಾರೆ, ಈ ಥರ ನಡೀತದೆ ಫಿಲಮ್ ಲ್ಯಾಂಡಲ್ಲಿ. ಆಮೇಲೆ ಇವರೂ ಸಹ ಪಿಕ್ಚರ್ನ ಓಡೇ ಓಡುತ್ತೆ ಅಂತೇಳಿ ತುಂಬ ಇಂಟ್ರೆಸ್ಟ್ ಕೊಟ್ಬಿಟ್ಟು ಬಡ್ಡಿ ತಗೊಬಿಡ್ತಾರೆ.
ಕರೆಕ್ಟ್.
ಪಿಚ್ ಯಾಕೆ ತಗೋತಾರೆ ಅಂದರೆ, ಪಿಕ್ಚರು ಒಂದು ಒಂದು ವರ್ಷ ಆರು ತಿಂಗಳು ಪಿಕ್ಚರ್ ತೆಗಿತೀವಿ, ಏಳು ತಿಂಗಳುಗಳು ಕಂಪ್ಲೀಟ್ ಆಯ್ತದೆ, ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಿಬಿಡ್ತದೆ. ಒಂದು ವರ್ಷದಲ್ಲಿ ಅವ್ರೇನಾದರೂ ಅವರು ಒಂದು ಐವತ್ತು ಲಕ್ಷ ಕೊಟ್ಟರು ಒಂದು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಅಂದರೆ ಒಂದು ವರ್ಷಕ್ಕೇ ಡಬಲ್ಲು. ಮತ್ತು ಅಕಸ್ಮಾತ್ ಏನಾದರೂ ಚೆನ್ನಾಗಿ ಕೊಡ್ತು ಅಂದರೆ ಅದ್ರ ಮೇಲೆ ನಿಮಗೆ ಇಷ್ಟು ಇಷ್ಟು ಪರ್ಸೆಂಟೇಜ್ ದುಡ್ಡು ಕೊಡ್ತೀವಿ ಕಲೆಕ್ಷನ್ ಆಗೋದ್ರಲ್ಲಿ ಅಂತ ಈ ಥರ ಎಲ್ಲ ಅಗ್ರಿಮೆಂಟ್ ಮಾಡ್ಕೊಳ್ಳುವಂಥದ್ದೆಲ್ಲ ಇದೆ. ಅದೆಲ್ಲ ಅವರವ್ರ ಅಂಡರ್ಸ್ಟ್ಯಾಂಡಿಂಗ್ಗಳು. ಆ ಥರ ಮಾಡೋದು ತಪ್ಪು, ಈಸ್ಕೊಳ್ಳೋದು ತಪ್ಪು ಕಾನೂನು ಪ್ರಕಾರ. ಅವೆಲ್ಲ ಎಕ್ಸಾರ್ಬಿಟೆಂಟಲ್ಲಿ ಬಂದ್ಬಿಡ್ತವೆ. ಅದರ ಅಂಡರ್ಸ್ಟ್ಯಾಂಡಿಂಗ್ ನಡ್ಕೊಂಡು ಹೋಗ್ತಾ ಇರ್ತದೆ, ಕೊಡ್ತಾ ಇರ್ತಾರೆ, ತೊಗೋತಾ ಇರ್ತಾರೆ, ಪಿಕ್ಚರ್ ಓಡ್ತಾ ಇರ್ತದೆ. ಆದರೆ ಸೋತಾಗ ಕಷ್ಟ, ಅದರಲ್ಲಿ ಅನುಭವಿಸ್ತಾರೆ, ಪ್ರಾಪರ್ಟಿಗಳು ಕಳ್ಕೊಬಿಡ್ತಾರೆ, ಕೊಲಾಟ್ರಲ್ ಸೆಕ್ಯೂರಿಟಿ ಕೊಟ್ಟಿರ್ತಾರೆ, ಮನೆಗಳು ಹೋಗ್ಬಿಡ್ತವೆ.
ಕರೆಕ್ಟ್.
ಈಗ ಹಲವಾರು ಜನ ಪ್ರೊಡ್ಯೂಸರ್ಗಳು ಮಾಡ್ತಿದ್ದವ್ರು ಮನೆಗಳು ಕಳ್ಕೊಬಿಟ್ಟು ಕೇರ ಫುಟ್ಪಾತಿಗೆ ಬಂದುಬಿಟ್ಟಿದ್ದಾರೆ.
Correct.
ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಅಂತ ಅನ್ನುವಂಥವರೆಲ್ಲ ಸೋತು ಸುಣ್ಣ ಹೋಗ್ಬಿಟ್ಟಿರ್ತಕ್ಕಂಥವ್ರು ಉಂಟು. ಯಾವುದು ಫಿಲಮ್ ನಮ್ಮ ಯಾವುದು ಫಿಲಮ್ ಲ್ಯಾಂಡ್ ಒಳಗಡೆ.
Correct.
ಆ ಕಾರಣಕ್ಕೆ ಇದು ಅದರೊಳಗಡೆ ಭಾಳ ಅತ್ಯಂತ ಏರಿಳಿತಾ ಇರ್ತಕ್ಕಂಥದ್ದು ಇರುವಂಥದ್ದೇ ನಮ್ಮ ಫಿಲಮ್ ಫೀಲ್ಡ್ ಒಳಗಡೆ. ಅದು ಕೈ ಸುಟ್ಕೊಳ್ತೀವಿ, ನಾವು ಬೆಂಕಿ ಕೈ ಹಾಕ್ತಾ ಇದ್ದೀವಿ ಅಂತ ಗೊತ್ತಿದ್ದು ಕೈ ಹಾಕಬೇಕು. ಅದು ಇಲ್ಲ ಬಿಡು ನಾನು ಹಾಕ್ತೀನಿ ಸುಡಿಸ್ಕೊಳ್ಳಲ್ಲ ಅನ್ನುವಂಥ ಧೈರ್ಯ ಇದ್ದರೆ ಯಾರಿರ್ತಾರೋ ಅವ್ರು ಪಿಕ್ಚರ್ ಮಾಡ್ತಾರೆ ಅಷ್ಟೇ.
ಎಕ್ಸಾಕ್ಟ್ಲಿ. ನಾನು ಕೈ ಸುಟ್ಟರು ನಂಗೆ ತೊಂದರೆ ಇಲ್ಲ ಅನ್ನೋ ಥರದ್ದು ಧೈರ್ಯ ಇರಬೇಕು ಅವ್ರಿಗೆ.
ಹೌದೌದು.
ಹಾಂ, ನಾನು ಬಚಾಯಿಸ್ಕೋತೀನಿ, ನನಗೇನೂ ಆಗಲ್ಲ ಅಂಥೇಳಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸರ್ ಹೇಳ್ದಂಗೆ ಅದು ಆಗಲ್ಲ. ಬೆಂಗಳೂರು ಅಂಡರ್ವರ್ಲ್ಡ್ ಸೈಡ್ ರೀಲ್ ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.